Hi, hello guys, welcome to my YouTube channel. Please subscribe. ಎರಡು ದಿನ ಮಳೆ ಹೊಡೆದ್ರು ಇಷ್ಟು ಜೋರಾಗಿ ಬಂದಿರಲ್ಲ. ಇದು ಮೂರನೇ ಮಳೆ ನಮ್ಮೂರಲ್ಲಿ. ಮಳೆ ಸಿಕ್ಕಾಪಟ್ಟೆ ಜೋರಾಗಿ ಬರ್ತೈತೆ. ಗಾಳಿ ಮಳೆ ಅಂದರೆ ಸಿಕ್ಕಾಪಟ್ಟೆ ಜೋರೈತೆ. ನೋಡ್ರಿ, ತೋರಿಸ್ತೀನಿ ನೋಡ್ರಿ, ಬರುತ್ತೆ ವಿಡಿಯೋ. ಎರಡು ಮಳೆ ಬಂತು, ಇದ್ರಷ್ಟು ಜೋರಾಗಿ ಬಂದಿಲ್ಲ. ಇದು ನೋಡಿದ್ರೆ ಸಿಕ್ಕಾಪಟ್ಟೆ ಜೋರಾಗಿ ಬರ್ತೈತಿ. ಇದೆ ಶೀಟಿಂದ ಬರ್ತಾರ ನೀರು. ಈ ಮನೆ ಮುಂದ್ಗಡೆ ಮನೆ ಮುಂದ್ಗಡೆ ವಿಡಿಯೋ ಮಾಡಿದ್ದೀನಿ, ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ ನೋಡಿ. ಸಿಕ್ಕಾಪಟ್ಟೆ ಮಳೆ ಬರ್ತದೆ. ನಾನು ಒಳಗೆ ಹೋಗ್ತೀನಿ ಗಾಯ್ಸ್, ಇವತ್ತು ಗುಡುಗಿಲ್ಲ, ಮಳೆ ಮಾತ್ರ ಸಿಕ್ಕಾಪಟ್ಟೆ.
ನಮ್ಮನೆ ಮುಂದ್ಗಡೆ ನೋಡ್ರಿ, ಮಳೆ ಗಾಳಿ ಎಷ್ಟು ಚೆನ್ನಾಗಿದೆ ಅಂತ ಗಾಳಿ ಗೊತ್ತಾಗತ್ತೆ ಮಾತ್ರ. ಗಾಳಿ ಮಾತ್ರ ಸಿಕ್ಕಾಪಟ್ಟೆ, ಮಳೆ ಬಿಸಿಲು ಅಂತೂ ಸಾಮಾನ್ಯ ಹೊಡಿತಿಲ್ಲ, ಸಿಕ್ಕಾಪಟ್ಟೆ ಹೊಡಿತಿರೋದು. ಇದು ಮೂರನೇ ಮಳೆ ಸಖತ್ತು ಜೋರು ಬಂತು ಮಾತ್ರ. ಒಂದು ಎರಡನೇ ಮಳೆ ಅಷ್ಟೇನು ಜೋರಾಗಿ ಬಂದಿರಲ್ಲ ಹೇಳ್ಕೊಳ್ಳೋಂತ. ಅದೇ ಗಾಳಿ ಎಷ್ಟು ಸಿಕ್ಕಾಪಟ್ಟೆ ಮಳೆ ಬರ್ತೈತೆ ಮಾತ್ರ. ಗಾಳಿಗೆ ಮಾತ್ರ ಹೇಳಬಿಡ್ರಿ ಮಳೆ. ಈ ಥರ ಮಳೆಗಾಲ ತುಂಬ ಜೋರಿದೆ, ಏನಂತ ಗೊತ್ತಾಗ್ತಾ ಇಲ್ಲ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಜೋರು, ಗಾಳಿಗೆ ಮಾತ್ರ ಅಡಿಕೆ ಮರ ಹೆಂಗೆ ವಾಲ್ತಾ ಇದಾವೆ ಗಾಳಿಗೆಲ್ಲ, ಗರಿ ಗಿರಿ ಎಲ್ಲ ಬಾಗಿಲಾಗ್ತವೆ, ಬಟ್ಟೆ ಗಿಟ್ಟೆ ಎಲ್ಲ ಆಗಿದ್ದೆ ಅಂತೂ ಹೋಗ್ಬೇಕಿತ್ತು. ಇಡೀ ಅಂಗಳ ಮಧ್ಯಕ್ಕೆ ಬಂದ್ಬೇಕು ನಮ್ಮ ಮನೆ ಇದು ಶೀತ ವಾರಂತೂ ಮಧ್ಯಕ್ಕೆ ಬಂದ್ಬಿಡುತ್ತೆ, ಏನಂತ ಗೊತ್ತಿಲ್ಲ. ಮಳೆ ಹೋಯ್ತು. ನಾನು ಬೆಳಗ್ಗೆ ಎದ್ದು ಸೀದಾ ಲೋಡಿಗೆ ಹೊಂಟೆ. ಲೋಡಿಂದ ಅನ್ಲೋಡ್ ಮಾಡಿ ಬರೋ ಟೈಮಲ್ಲಿ ಇದು ಹೊನ್ನಾಳಿ ಹತ್ರ ಒಳ್ಳೆ ಸೂರ್ಯ ವ್ಯೂ ಕಾಣ್ತಾ ಇತ್ತು. ಅದನ್ನು ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ಸೊ ನನ್ನ ಲಾರಿ ಇದು ಎಮ್ ಪಿ ಎಸ್ ಮಾಫಿಯಾ ನಮ್ಮ ಲಾರಿ ಹೆಸರು. ಸಖತ್ ಚೆನ್ನಾಗಿದೆ ವ್ಯೂಸು. ಅಲ್ಲೊಂದು ಗುಡ್ಡದ ಮಧ್ಯೆ ಒಂಥರ ಇದು ಗಾಳಿ ಫ್ಯಾನ್ ಥರ ಒಂದು ಸಿಗುತ್ತಿರುತ್ತಲ್ಲ, ಅಲ್ಲಿ ಮಧ್ಯೆ ಒಂದು ಸೂರ್ಯ ಇದು ಆಗೋದಿದೆ. ಸಖತ್ತಾಗಿ ಬಂತು ಮಾತ್ರ ಅದು. ಅದು ಕ್ಯಾಮ್ರಾ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಲಾರಿ ಹೋಗ್ತಾ ವೀಡಿಯೋ ಮಾಡ್ಕೊಂಡ್ರೆ ಅಲ್ಲೊಂದು ಕೆಂಪು ಕಂಡು ನೋಡಿ ಸಖತ್ತಾಗಿ ಕಾಣ್ತು ಮಾತ್ರ. ಒಂಥರ ಚಿಕ್ಕ ವಯಸ್ಸಲ್ಲಿ ಬೆಟ್ಟ ಗುಡ್ಡ ಬಿಡಿಸಿ ಮಧ್ಯೆ ಒಂದು ಸೂರ್ಯ ಬಿಡಿಸ್ತೀವಲ್ಲ, ಆ ಟೈಪಲ್ಲಿ ಬಂದಿತ್ತು ಅದು. ಚೆನ್ನಾಗಿತ್ತು ಮಾತ್ರ, ಏನಂತೂ ವಿಶೇಷವಾಗಿತ್ತು, ಚೆನ್ನಾಗಿತ್ತು ಮಾತ್ರ, ಸಖತ್ತಾಗಿತ್ತು. ನೋಡೋಣ ಹಿಂಗೆ ಅಂತ ಮುಂದೆ ಇನ್ನು ಮುಂದೆ ಹೋಗ್ತಾ ಹಾಗೆ ಲಾರಿ ಫುಲ್ ಒಳಗೆಲ್ಲ ವೀಡಿಯೋ ಮಾಡ್ಕೊಂಡೆ ಚೆನ್ನಾಗಿತ್ತು ಮಾತ್ರ. ಸೂರ್ಯ ಇದು ಇದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದೇ ಅವ್ನು ನಮ್ಮ ಡ್ರೈವರ್ ನೋಡ್ರಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಊರು ಗೀರು ಎಲ್ಲ ಚೆನ್ನಾಗಿ ಹಾಕಿದ್ದಾನೆ. ಏನಂದರೆ ಚೊಂಬು ಹಿಡ್ಕೊಂಡು ಹೋಗ್ಬೇಕು, ಅದೊಂದೇ ಇದು. ಇಷ್ಟು ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.